ಕರ್ನಾಟಕಕ್ಕೆ ಅನುದಾನದ ವಿಚಾರದಲ್ಲಿ ನೀವು ತಾರತಮ್ಯ ಆಗಿದೆ ಕೇಂದ್ರ ಸರ್ಕಾರದಿಂದ, ಪ್ರತ್ಯೇಕ ರಾಷ್ಟ್ರದ ವಿಚಾರವನ್ನು ಕೂಡ ಮಾತಾಡಿದ್ರಿ, ದೇಶವನ್ನು ಮಾಡಬೇಕು ಅಂತ. ಪ್ರತ್ಯೇಕ ದೇಶದ ವಿಚಾರ ಎಷ್ಟು ಸರಿ ಅನ್ನಿಸ್ತು ನಿಮಗೆ?
BJPಯವರೇನೋ ಮಾಧ್ಯಮದವರು ಬೇರೆ ರೀತಿ ಪ್ರತ್ಯೇಕ ರಾಷ್ಟ್ರದ ವಿಚಾರ ಎತ್ತಿದ್ದೀನಿ ಅಂತ ಹೇಳ್ತಾರೆ. ನಾನೆಲ್ಲೂ ಕೂಡ ಪ್ರತ್ಯೇಕ ರಾಷ್ಟ್ರದ ವಿಚಾರವನ್ನು ನಾನು ಪ್ರಸ್ತಾಪ ಮಾಡಲಿಲ್ಲ. ನಾನು ಹೇಳಿರ್ತಕ್ಕಂಥ ವಿಚಾರಗಳು ಸ್ಪಷ್ಟವಾಗಿದೆ. ನಾನೊಬ್ಬ ಭಾರತೀಯನಾಗಿ, ನಾನೊಬ್ಬ ಕನ್ನಡಿಗನಾಗಿ, ನನ್ನ ಕರ್ನಾಟಕದ ಕನ್ನಡಿಗರ ರಕ್ಷಣೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು ನನ್ನ ಮೊದಲನೇ ಕರ್ತವ್ಯ. ಇವತ್ತು ಏನು ಕನ್ನಡಿಗರಿಗೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ ಇದು ಒಂದಲ್ಲ ಎರಡಲ್ಲ. ಕಳೆದ 10 ವರ್ಷಗಳಿಂದ ಏನು ಭಾರತೀಯ ಜನತಾ ಪಕ್ಷ ಈ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಕರ್ನಾಟಕಕ್ಕೆ ಪ್ರತಿಯೊಂದು ಹಂತದಲ್ಲೂ ಕೂಡ ಮಲತಾಯಿ ಧೋರಣೆಯನ್ನು ತೋರಿಸ್ತಾ ಇದೆ. ದಕ್ಷಿಣ ಭಾರತದ ವಿರುದ್ಧ ಸಮರ ಸಾರದಂಗೆ ಕಾಣಿಸ್ತಾ ಇದೆ. ಕಾರಣ ಏನು ಅಂತ ಹೇಳಿದ್ರೆ, ಯಾವುದೇ ಯೋಜನೆಗಳನ್ನು ದಕ್ಷಿಣ ಭಾರತಕ್ಕೆ, ಕರ್ನಾಟಕಕ್ಕೆ, ಬೆಂಗಳೂರಿಗೆ ಇವತ್ತಿನವರೆಗೂ ಕೂಡ ಅವರು ಕೊಟ್ಟಿಲ್ಲ. ಯಾವುದೇ ಸಮಸ್ಯೆಗಳನ್ನು, ನೀರಾವರಿ ಸಮಸ್ಯೆಗಳನ್ನಿರ್ಬೋದು, ನೀರಾವರಿ ಯೋಜನೆಗಳನ್ನಿರ್ಬೋದು, ಪರಿಪೂರ್ಣ ಮಾಡಲಿಕ್ಕೆ, ನಮ್ಮ ರೈತರ ಬದುಕನ್ನು ಹಸನು ಮಾಡಲಿಕ್ಕೆ, ರೈತರಿಗೆ ಶಕ್ತಿ ಕೊಡಲಿಕ್ಕೆ ಒಂದೇ ಒಂದು ಕಾರ್ಯಕ್ರಮವನ್ನು ಕಳೆದ 10 ವರ್ಷಗಳಲ್ಲಿ ಅವರು ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಲಿಲ್ಲ. ಉದ್ಯೋಗ ಸೃಷ್ಟಿಗೆ ಇದ್ದಂಥ ಅವಕಾಶಗಳನ್ನು ಉತ್ತರ ಭಾರತಕ್ಕೆ ತೆಗೆದುಕೊಂಡೋಗಿರ್ತಕ್ಕಂಥ ನಿದರ್ಶನಗಳಿದೆ. ಉತ್ತರ ಭಾರತವನ್ನು ಅಭಿವೃದ್ಧಿಪಡಿಸಲಿಕ್ಕೋಸ್ಕರ ದಕ್ಷಿಣ ಭಾರತಕ್ಕೆ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನ ಸಿಲಿಕಾನ್ ಸಿಟಿಗೆ ಪೆಟ್ಟು ಹೊಡೆದಿರ್ತಕ್ಕಂಥದ್ದು ಇವತ್ತು ಎದ್ದು ಕಾಣಿಸ್ತಾ ಇದೆ. ಆ ವಿಚಾರವಾಗಿ ಮತ್ತು ತೆರಿಗೆ ವಿಚಾರದಲ್ಲಿ ನಾವು ಏನು ತೆರಿಗೆಯನ್ನು ಕಟ್ತಾ ಇದ್ದೇವೆ, ಆ ತೆರಿಗೆಗೆ ನಮಗೆ ಸಿಗಬೇಕಾದಂಥ ಪಾಲು ಇವತ್ತು ನಮಗೆ ಅನ್ಯಾಯ ಆಗ್ತಾ ಇದೆ. ನಮ್ಮ ಅಭಿವೃದ್ಧಿಯಿಂದ ವಂಚಿತರಾಗ್ತಾ ಇದ್ದೇವೆ. ಈ ದೃಷ್ಟಿಯಿಂದ ಈ ಕೆಲವು ವಿಚಾರಗಳನ್ನು ಇಟ್ಕೊಂಡು ನಾನು ನನ್ನ ತೆರಿಗೆ ನನ್ನ ಹಕ್ಕು ಏನಿದೆ ವಿಚಾರ ಇದೆ, ನಮಗಾಗ್ತಾ ಇರ್ತಕ್ಕಂಥ ಮಲತಾಯಿ ಧೋರಣೆ. ಇವತ್ತು ಈ ರಾಜ್ಯದಲ್ಲಿ ಬರ ಪರಿಸ್ಥಿತಿ ಇದೆ. ಬರ ಪರಿಸ್ಥಿತಿಗೆ ಗೃಹ ಮಂತ್ರಿಗಳಾಗಲಿ, ಪ್ರಧಾನಮಂತ್ರಿಗಳಾಗಲಿ ಅಥವಾ ಹಣಕಾಸು ಸಚಿವರಾಗಲಿ ಒಂದೇ ಒಂದು ಸಭೆ ಮಾಡಿ ಜನ ಇವತ್ತು ರಾಜ್ಯದ ಜನ 25 ಜನ ಸಂಸತ್ ಸದಸ್ಯರನ್ನ ಆಯ್ಕೆ ಮಾಡಿ ಕೊಟ್ಟಿದ್ದಾರೆ. ಅವರು ಇವತ್ತು ಬಂದು ರೋಡ್ ಶೋ ಮಾಡಲಿಕ್ಕೆ ಟೈಮ್ ಇರ್ತದೆ, ಮತಯಾಚನೆ ಮಾಡಲಿಕ್ಕೆ ಟೈಮ್ ಇರ್ತದೆ, ಇನ್ನೊಬ್ಬರು ಸೋಲಿಸಬೇಕು ಅಂತಕ್ಕಂಥ ತಂತ್ರಗಾರಿಕೆ ಮಾಡಲಿಕ್ಕೆ, ಸಭೆಗಳನ್ನು ಮಾಡಲಿಕ್ಕೆ ಅವರಿಗೆ ಟೈಮ್ ಇರ್ತದೆ. ಆದರೆ ಈ ರಾಜ್ಯದಲ್ಲಿರ್ತಕ್ಕಂಥ 7 ಕೋಟಿ ಕನ್ನಡಿಗರು ಬರದಲ್ಲಿ ಎರೆದಿಸ್ತಾ ಇದ್ದಾರೆ. ಅವರಿಗೆ ಹಣಕಾಸಿನ ನೆರವನ್ನು ಕೊಡಬೇಕು ಅಂತಕ್ಕಂಥ ಒಂದೇ ಒಂದು ಕನಿಷ್ಠ ಸೌಜನ್ಯ ಈ ಸರ್ಕಾರಕ್ಕೆ ಇಲ್ಲ ಅಂದಮೇಲೆ ಕನ್ನಡಿಗರು ಯಾಕೆ ಅವ್ರ ಪರ ನಿಂತ್ಕೋಬೇಕು ಅಂತಕ್ಕಂಥದ್ದು ಇವತ್ತು ನನ್ನ ವಿಚಾರ. ಇವತ್ತು ನಾವು ಬರದಲ್ಲಿ ಬೆರದ ಬೇಗೆನಲ್ಲಿ ನಾವು ಬಿಸಿಲಿನಲ್ಲಿ ಸಾಯ್ತಾ ಇದ್ದಾರೆ ನಮ್ಮ ಜನ.
ನೀರಿಗಾಗಿ ಹಾಹಾಕಾರ ಉತ್ಪತ್ತಿ ಉಂಟಾಗಿದೆ. ಇದರ ವಿರುದ್ಧ ಇವತ್ತು ಜನ ಚಿಂತನೆಯನ್ನು ಮಾಡುವಂಥ ಅವಕಾಶ ಸಮಯ ಬಂದಿದೆ. ಸೊ ಹಾಗಾಗಿ ಈ ಎಲ್ಲ ವಿಚಾರಗಳನ್ನು ಜನರಿಗೆ ಸಾರ್ವಜನಿಕವಾಗಿ ಚರ್ಚೆ ಮಾಡಲಿಕ್ಕೆ ಏನು ಮುಂದೆ ನಮ್ಮ ಇದೇ ರೀತಿಯ ಮುಂದಿನ ಧೋರಣೆಗಳನ್ನು ಮಾಡಿದ್ರೆ ಪ್ರತ್ಯೇಕ ಕೂಗನ್ನು ಎದುರಿಸಬೇಕಾಗ್ಬೋದು ಅಂತಕ್ಕಂಥ ಎಚ್ಚರಿಕೆಯ ಗಂಟೆಯನ್ನು ನಾನು ಕನ್ನಡಿಗರ ಧ್ವನಿಯಾಗಿ 7 ಕೋಟಿ ಕನ್ನಡಿಗರ ಆಸೆಯನ್ನು ನಾನು ತಿಳಿಸಿದ್ದೇನೆ. ಅದನ್ನು ರಾಜಕೀಯವಾಗಿ ತಿರ್ಚ್ತಾ ಇದ್ದಾರೆ.